ಸೊಲ್ಮೆಲು ನಮ್ಮ ಕುಡ್ಲ ತುಳು ವಾರ್ತೆಲು ಇನಿ ತಾಮಲ ಸುದ್ದಿಲು. ಕೇರಳದ ಕೊಚ್ಚಿರ್ದು ಕುಡ್ಲಗ್ ನೈಸರ್ಗಿಕ ಅನಿಲ ಸಾಗವನ ಪೈಪ್ಲೈನ್ ಲೋಕಾರ್ಪಣೆ. ಒಂದು ಕೇರಳ ಬೊಕ್ಕ ಕರ್ನಾಟಕದ ಜನಕ್ಲೆಗ್ ಮಹತ್ವದ ದಿನ, ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮಹಾಕಲಿ ಮಗದೇಂದ್ರ ಆಟುಡು ಮಾಗದ ವೇಷುಡಿತಿನ ಸಾಧು ಕೊಟ್ಟಾರಿಯರೆಗ್ ಹೃದಯಾಘಾತ. ರಂಗಸ್ಥಳೊಟ್ಟೆ ತೀರ್ನ ಮಂದರ್ತಿ ಮೇಳದ ಪ್ರಧಾನ ವೇಷಧಾರ. ಗ್ರಾಮ ಪಂಚಾಯತ್ ಓಟುಡು ಗೆದ್ದಿದಿನ ಎಸ್ಡಿಪಿಐ ಪಕ್ಷದ ಸದಸ್ಯರಿಗೆ ಪಕ್ಷದ್ದು ಕುಡ್ಲಡು ಮೆಚ್ಚಿಗೆ ಸಂದಾಯಿತ. ಭ್ರಷ್ಟಾಚಾರ ಮಲ್ಪಡೆ, ತಪ್ಪು ಮಲ್ತಂಡ ಕಠಿಣ ಕ್ರಮ, ಅಬ್ದುಲ್ ಮಜೀದ್. ಮಲ್ಪೆ ಬಂದಲ್ ಕೈತಲ್ ಮೀನು ನುಂಗಾದು ಮಾರಂದುಪ್ಪುನ ಪೊಂಜೊಲೆಗ್ ಕಲ್ವೆರೆಡ್ದು ಭಾರಿ ಕಷ್ಟ. ಗೋಣಿ ಗೋಣಿ ಮೀನು ಕಂಡದು ಸುಲಭಡು ತಿಕಲ್ದು ಬುರ್ನ ಕಲ್ವೆ ಒಂಜಿ ವರದಿ. ಇತ ವಾರ್ತೆದ ವಿವರ. ಕೇರಳದ ಕೊಚ್ಚಿಡ್ದು ಕುಡ್ಲಗ್ ನೈಸರ್ಗಿಕ ಅನಿಲ ಸಾಗವನ ಪೈಪ್ಲೈನ್ ಉದಿಪನಾತಂಡ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂಗಾರೆ ವಿಡಿಯೋ ಕಾನ್ಫರೆನ್ಸ್ ಪೈಪ್ಲೈನ್ ಲೋಕಾರ್ಪಣೆ ಮಲ್ತೆರ್. ನಾಲ್ನೂತೈವ ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಒಂದು ಆದಿತ್ತದು ಪದ್ರಾಡ್ million metric standard cubic metre gas ಸಾಗವನ ಸಾಮರ್ಥ್ಯ ಹೊಂದುದುಂಡು.
ಕೇರಳದ ಕೊಚ್ಚಿರ್ದು ಕರ್ನಾಟಕದ ಕುಡ್ಲಗ್ ನೈಸರ್ಗಿಕ ಅನಿಲ ಒದಗಾವನ ಪೈಪ್ಲೈನ್ ಗೇಲ್ ಇಂಡಿಯಾ ಕಟ್ಟದಿತ್ತದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯರು ಅಂಗಾರೆ ವಿಡಿಯೋ ಕಾನ್ಫರೆನ್ಸ್ ನಡಪಾದ ಉದಿಪನ ಮಲ್ತೆರು.
In line with target of increasing the use of natural gas as part of the ninety-nine kilometers of the Kuttanad.
ಎರಡು ಸಾವಿರದ ಒಂಬತ್ತು ಇಂದಿತ್ತ ಕಾಮಗಾರಿ ಶುರುವಾದಿತ್ತನು. ಸುಮಾರು ಮೂಜಿ ಸಾವಿರ ಕೋಟಿ ರೂಪಾಯಿ ಖರ್ಚಿಡು ಕಟ್ಟಿದ ನಾಲ್ವತ್ತೈವ ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಉಂದುವಾದಿತ್ತದು. ದಿನಕ್ಕೂ ಪದ್ರಾಡು million metric standard cubic metre ಅನಿಲ ಸಾಗಾವನ ಸಾಮರ್ಥ್ಯ ಉಂಡು. ನೈಸರ್ಗಿಕ ಗ್ಯಾಸ್ ಪೈಪ್ಲೈನ್ ಲೋಕಾರ್ಪಣೆ ಮಲ್ತಿನ ಪ್ರಧಾನಿ ನರೇಂದ್ರ ಮೋದಿಯರು ಪಾತೆರ್ದು ನಾಲ್ವತ್ತೈವ ಕಿಲೋಮೀಟರ್ ಉದ್ದದ ನೈಸರ್ಗಿಕ ಪೈಪ್ಲೈನ್ ರಾಷ್ಟ್ರಗೂ ಲೋಕಾರ್ಪಣೆ ಮಲ್ಪನವು ಗೌರವದ ವಿಚಾರ. ಒಂದು ಭಾರತಗೂ ವಿಶೇಷವಾದ ಕರ್ನಾಟಕ ಬೊಕ್ಕ ಕೇರಳದ ಜನಕ್ಲೆಗ್ ಮಹತ್ವದ ದಿನ ಆತಣದು ಪಂತೆರು. ಕೇಂದ್ರದ ಪೆಟ್ರೋಲಿಯಂ ಬೊಕ್ಕ ನೈಸರ್ಗಿಕ ಅನಿಲ ಮಂತ್ರಿಯರನ ಒಟ್ಟುಗೂ ಕರ್ನಾಟಕ ಬೊಕ್ಕ ಕೇರಳದ ರಾಜ್ಯಪಾಲರು ಬೊಕ್ಕ ಮುಖ್ಯಮಂತ್ರಿಲು ಕಾರ್ಯಕ್ರಮಟ್ಟು ಇತ್ತೆರು.
ಇನ್ನೊಂದು ಈ ಭಾಗದ ಜನರಿಗೆ ನಮಗೆ ಲಾಭ ಅಂದರೆ ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ನಮ್ಮ ಸಹ ಸಂಸ್ಥೆ ಗೇಲ್ ಗ್ಯಾಸ್ ಲಿಮಿಟೆಡ್ ದಕ್ಷಿಣ ಕನ್ನಡದ ಸುಳ್ಯದಿಂದ ಎಲ್ಲ ತಾಲೂಕು ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಮಂಗಳೂರು ಸುಮಾರು ಎಂಟು ವರ್ಷದಲ್ಲಿ ಮೂರು ಲಕ್ಷ ಮನೆಗೆ ಪೈಪ್ಡ್ ಗ್ಯಾಸ್ ಪಿ ಎನ್ ಜಿಯನ್ನು ಕೊಡಲಿಕ್ಕಿದೆ. ಹಾಗೆ ಸಿ ಎನ್ ಜಿ ಸುಮಾರು ನೂರು ಸಿ ಎನ್ ಜಿ ಸ್ಟೇಷನನ್ನು ದಕ್ಷಿಣ ಕನ್ನಡದ ಎಲ್ಲ ತಾಲೂಕುಗಳಲ್ಲಿ ಮಾಡಲಿಕ್ಕಿದೆ. ಬಟ್ ಮೂರು ಸಿ ಎನ್ ಜಿ ಸ್ಟೇಷನನ್ನು ಇನ್ನು ಕೆಲವೇ ದಿನದಲ್ಲಿ ಗೇಲ್ ಗ್ಯಾಸ್ನವರು ಅದನ್ನು ಬೆಂಗಳೂರಿಂದ ಸಿ ಎನ್ ಜಿ ತರಿಸಿ ಈಗ ಇನಾಗ್ರೇಷನ್ ಮಾಡುವ ತಯಾರಲ್ಲಿದ್ದಾರೆ. ನೀವೆಲ್ಲ ನೋಡಿರ್ಬೋದು, ಮಂಗಳೂರು ಮಂಗಳೂರಿನಲ್ಲಿ ಈಗಾಗಲೇ ಪೈಪ್ಲೈನ್ ಮೇನ್ ಪೈಪ್ಲೈನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಮನೆ ಮನೆಗೆ ಕನೆಕ್ಷನ್ ಕೂಡ ಮಂಗಳೂರಿನಲ್ಲಿ ಇನ್ನೊಂದು ಮೂರು ತಿಂಗಳಲ್ಲಿ ಕನಿಷ್ಠ ಪಕ್ಷ ಎಲ್ಲಿ ಹತ್ತಿರ ಹತ್ತಿರ ಮನೆ ಇದೆಯಾ, ಅಂದರೆ M C F colony, M R P L colony ಮತ್ತು ಜನನಿಬಿಡ ಪ್ರದೇಶ ಅಥವಾ ಫ್ಲ್ಯಾಟ್ಗಳಲ್ಲಿ ಬೇಗ ಕನೆಕ್ಷನ್ ಕೊಡುವ ಚಾನ್ಸ್ ಇದೆ. ಬಿಫೋರ್
ಕಳೆದ ನಾಲ್ಕು ವರ್ಷಗಳ ಹಿಂದೆ ಶಿಲಾನ್ಯಾಸ ಆಗಿರ್ತಕ್ಕಂತಹ ಕೊಚ್ಚಿ ಮಂಗಳೂರಿನ ಪೈಪ್ಲೈನ್ ಪೂರ್ತಿಯಾಗಿ ಇವತ್ತು ಶಿಲಾನ್ಯ ಉದ್ಘಾಟನೆಯನ್ನು ಮಾಡತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಮೂರು ಸಾವಿರ ಕೋಟಿಯ ಅತಿ ದೊಡ್ಡದಾಗಿರ್ತಕ್ಕಂಥ ಪ್ರಾಜೆಕ್ಟ್ ಇವತ್ತು ಮಂಗಳೂರಿಗೆ ಬಂದದ್ದು ನಮಗೆಲ್ಲರಿಗೂ ಹೆಮ್ಮೆ ತಂದಿದೆ. ಒಬ್ಬ ಲೋಕಸಭಾ ಸದಸ್ಯನಾಗಿ ನನಗೆ ಬಹಳ ಆನಂದ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಜಿಲ್ಲಾಡಳಿತಕ್ಕೆ, ವಿಶೇಷವಾಗಿ ಗೇಲ್ನ ತಂಡಕ್ಕೆ. ಗೇಲ್ನ ತಂಡ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಸಾಧನೆ ಮಾಡಿ. ಯಾಕಂದ್ರೆ ಮಂಗಳೂರಿಗಿಂತಲೂ ಕೇರಳ ಬಹಳ ಸಮಸ್ಯೆಯ ಕ್ಷೇತ್ರ. ಕೇರಳದಲ್ಲಿ ಪೈಪ್ಲೈನ್ ಹಾಕುವಂಥದ್ದು, ಅಕ್ವಿಸಿಷನ್ ಮಾಡ್ತಕ್ಕಂಥದ್ದು, ಕಾಮಗಾರಿಗಳನ್ನು ಮಾಡ್ತಕ್ಕಂಥದ್ದು ಬಹಳ ಸಮಸ್ಯೆ. ಆ ಸಮಸ್ಯೆಯ ರಾಜ್ಯದ ಮಧ್ಯೆ ಅದನ್ನು ತಂದು ಮಂಗಳೂರಿಗೆ ತಲುಪಿಸಿ ಮಂಗಳೂರಿನ ಜನತೆಗೆ ಅವಕಾಶವನ್ನು ಮಾಡಿಕೊಟ್ಟಿರುವ ಗೇಲ್ ತಂಡಕ್ಕೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯ ಗೇಲ್ ಮಾಡಿದೆ.
ಕುಡ್ಲದ ಎಂಸಿಎಫ್ ಅಂಗನಡು ನಡೆತನ ಕಾರ್ಯಕ್ರಮಟ್ಟು ಲೋಕಸಭಾ ಸದಸ್ಯರು ನಳಿನ್ ಕುಮಾರ್ ಕಟೀಲ್, ಶಾಸಕರು ಡಾಕ್ಟರ್ ಭರತ್ ಶೆಟ್ಟಿ, ಅಧಿಕಾರಿಗಳು ಪಾಲ್ದೊಂಡರು. ನೈಸರ್ಗಿಕ ಗ್ಯಾಸ್ನ ಎಂಸಿಎಫ್ ಸಂಸ್ಥೆ ನವೆಂಬರ್ ಇರುವತ್ಮೂಜಕ್ಕೆ ಗುರ್ತು ಕಾದದೆ ತಂದುಂಡು. ಐದು ಬೊಕ್ಕ ಡಿಸೆಂಬರ್ ಪದಿನೈದು ಪೂರಾ ಸಾಮರ್ಥ್ಯದ ಒಟ್ಟುಗೂ ಗ್ಯಾಸ್ ಗಲಸದು ಯೂರಿಯಾ ಉತ್ಪತ್ತಿ ಮಲ್ತೊಂದುಂಡು. ನೈಸರ್ಗಿಕ ಗ್ಯಾಸ್ ಪರಿಸರ ದೋಸ್ತಿ ಆದುಂಡು. ನಿಚ್ಚಲ ಎನ್ಮ ಲಕ್ಷ ಕ್ಯೂಬಿಕ್ ಮೀಟರ್ ನೈಸರ್ಗಿಕ ಗ್ಯಾಸ್ ಎಂಸಿಎಫ್ ಪಡೆಯೊಂದಿತ್ತದು ತಿಂಗೊಲ್ಗೂ ಅಶ್ವ ಕೋಟಿ ರೂಪಾಯಿ ಖರ್ಚು ಬೋರುಂಡು.
ಬಡಕಾಯಿತಿಟ್ಟು ಯಕ್ಷಗಾನದ ಪ್ರಧಾನ ವೇಷಧಾರ ಸಾಧು ಕೊಟ್ಟಾರಿ ರಂಗಸ್ಥಳೊಡೆ ತೀರ್ನ ಬೇಜಾರ್ದ ಸಂಗತಿ ನಡೆತದಂಡು. ಒಡಿಪು ಜಿಲ್ಲೆ ಶಿರಿಯಾರದ ಕಲ್ಬೊಟ್ಟುಡು ಸೋಮವಾರ ರಾತ್ರಿ ಮಂದರ್ತಿ ಮೇಳದ ಆಟ ನಡ್ತೊಂದಿತ್ತಂಡು. ಅಂಗಾರ ಪುಲ್ಯಕಾಂಡೆ ಮೂಜಿ ಗಂಟೆಗೆ ಕೊಠಾರಿ ಮಾಗಧನ ವೇಷುಡುಪನಗ ಅರೆಗ್ ಹೃದಯಾಘಾತ ಆತಂಡು. ಕಲಾವಿದರಿಗ್ ಐವತ್ತ ಎನ್ಮ ವರ್ಷ ಪ್ರಾಯ ಆದಿತ್ತಂಡು.
ಮಂದರ್ತಿ ಆಟದ ಮೇಳದ ಪ್ರಧಾನ ವೇಷಧಾರ ಸಾಧು ಕೊಟ್ಟಾರಿ ಅಂಗಾರೆ ಪುಲ್ಯಕಾಂಡೆ ಆಟದ ರಂಗಸ್ಥಳೊಡೆ ತೀರ್ನ ಬೇಜಾರ್ದ ಸಂಗತಿ ನಡ್ತದಂಡು. ಅರೆಗು ಐವತ್ತೆನ್ಮ ವರ್ಷ ಪ್ರಾಯ ಆತಿತ್ತಂಡು. ಮೇಳದ ಪ್ರಧಾನ ವೇಷಧಾರ ಆತಿಥ್ಯನ ಸಾಧು ಕೊಟ್ಟಾರಿ ಸೋಮವಾರ ರಾತ್ರಿ ಒಡಿಪು ಜಿಲ್ಲೆ ಶಿರಿಯಾರ ಕಾಜ್ರ ಕೈತಲದ ಕಲ್ಬೆಟ್ಟುಡು ನಡ್ತೊಂದಿತ್ತಿನ ಆಟುಡು ಅಂಗಾರೆ ಪುಲ್ಯಕಾಂಡೆ ಮೂಜಿ ಗಂಟೆಗಾನಗ ಮಹಾಕಲಿ ಮಗಧೇಂದ್ರ ಪ್ರಸಂಗಡು ಮಾಗದ ವೇಷುಡಿತ್ತೆರ್. ಅಪಗ ಹೃದಯಾಘಾತ ಆತಂಡು.
ಮೇಳದ ಪ್ರಧಾನ ಭಾಗವತರು ಸದಾಶಿವ ಅಮೀನ್ ಬೊಕ್ಕ ಮೇಳದ ಮ್ಯಾನೇಜರ್ ತುರ್ತುಡು ಕೊಟ್ಟಾರಿಯರನ್ನು ವೇಷ ಕದಲ್ತದು ಬ್ರಹ್ಮಾವರದ ಖಾಸಗಿ ಆಸ್ಪತ್ರೆಗೆ ಕೊನೊನಗ ಆಸ್ಪತ್ರೆಗೆ ಎತ್ತು ನಡ್ದುಂಬು ಸಾಧು ಕೊಟ್ಟಾರಿ ತೀರ್ದೆರು. ಸುಮಾರು ನಲ್ಪ ವರ್ಷದುಲ ಹೆಚ್ಚು ಕಾಲ ಯಕ್ಷ ತಿರ್ಗಾಟ ನಡಪಾದು ಬಡಕಾಯಿ ತಿಟ್ಟದ ಎಡ್ಡೆ ಕಲಾವಿದರಾದ ಕೊಟ್ಟಾರಿ ಗುರ್ತು ಮಲ್ತೊಂದುನಾರು. ಆಟದ ಕಲಾವಿದರು ಕೊಟ್ಟಾರಿ ತೀರ್ನೆಕ್ ಯಕ್ಷಗಾನ ರಂಗದ ಕಲಾವಿದರಿಗೂ ಭಾರಿ ಬೇಜಾರಾತಂಡು.
ಧರ್ಮಕುಚ್ಚನ ಕೋಮು ಸಾಮರಸ್ಯ ಹಾಳ್ಮಲ್ಪುನ ಕುತಂತ್ರ ಕ್ರೈಸ್ತ ಧರ್ಮ ಪ್ರಾಂತ್ಯ ಎಂದಕ್ಕೆ ವಿರೋಧ ಮಲ್ಪುನೊಂದು ಬಿಷಪೆರ್ ಪೀಟರ್ ಪೌಲ್ ಸಾಲ್ದಾನ ಪಂತೆರ್. ಇಂಚಿಪ ಕುಡ್ಲಡ್ ಮೂಜಿ ದೈವಸ್ಥಾನಲೆನ ಕಾಣಿಕೆ ಡಬ್ಬಿಲೆಡ್ ನಕಲಿ ನೋಟು ಪಾಡ್ದು ಧರ್ಮಕುಚ್ಚನೆ ಮಲ್ತಿನೇಕ ಆರು ಬೇಜಾರು ತೆರಿಪಾದಿರು.
ಕುಡ್ಲದ ಮೂಜಿ ದೈವಸ್ಥಾನದ ಕಾಣಿಕೆ ಡಬ್ಬಿಡು ನಕಲ್ ನೋಟು ಪಾಡ್ದು ಅವಿಟ್ಟು ಧರ್ಮ ಕುಚ್ಚನೆ ಮಲ್ತದು ಕೋಮು ಸಾಮರಸ್ಯ ಹಾಳು ಮಲ್ಪೆರೆ ತುಯಿನ ಕಿಡಿಗೇಡಿಲಿನ ಚಲ್ಲು ಕಾರ್ಯಗೂ ಕುಡ್ಲ ಕ್ರೈಸ್ತ ಧರ್ಮ ಪ್ರಾಂತ್ಯ ವಿರೋಧ ತೋಜಾದಂಡು. ಈ ಬಗೆಟ್ ಬಿಷಪಿರು ಪೀಟರ್ ಪೌಲ್ ಸಲ್ಡಾನ ಮಾಧ್ಯಮಲೆಗ್ ಪ್ರಕಟಣೆ ಕೊರ್ದು ಕ್ಯಾಥೋಲಿಕ್ ಸಮುದಾಯ ಈ ಬಗೆಟ್ ಬೇಜಾರು ತೆರಿಪಾವಣೊಂದು ಪಂಡೇರು. ಕಾಣಿಕೆ ಡಪ್ಪಿಲೆಡು ಬೊರ್ಚಾಂದನ ಪಾಡ್ನಿಕ್ ಇರೋದ ತೋಜಾವ ಒಂದು ಧರ್ಮಳಿನ ನಡುಟು ಪಗೆ ಕಟ್ಟಣರೆ ಮಲ್ಪುನ ಪ್ರಯತ್ನ ಒಂದು ದೈವಸ್ಥಾನದ ಭಕ್ತರನ ನಂಬಿಕೆಗೆ ಪೆಟ್ಟು ಪಾಡ್ತಂಡು. ಧಾರ್ಮಿಕ ಕ್ಷೇತ್ರಲೆಡು ಭಕ್ತರನ ಮನಸ್ಸಿಗೆ ಬೇನೆ ಉಂಡು ಮಲ್ಪೆರ ಬಲ್ಲಿ ಆರೋಪಿಳಿನ ತುರ್ತು ಬಂಧನ ಮಲ್ಪೊಡುಂದು ಬಿಷಪೆರು ಪಂತೆರು. ಇಂಚಿನ ಬೊರ್ಚಾಂದಿ ಚಲ್ಲು ಕಾರ್ಯನು ಮಲ್ತನಕಲು ಏರೇ ಆವಡು ವ್ಯಕ್ತಿ ಅತ್ತಂಡ ಸಂಘಟನೆ ಮಿತ್ತು ಸರಿಯಾಯಿನ ಕಾನೂನು ಕ್ರಮದ ನೊಡುಂದು ಪೀಟರ್ ಪೌಲ್ ಸಲ್ಡಾನ ಪೊಲೀಸ್ ಇಲಾಖೆಗೆ ಒತ್ತಾಯ ಮಲ್ತದೆರು.
ರಾಷ್ಟ್ರೀಯ ರಾಜಮಾರ್ಗದ ಪಾವಂಜೆ ಸಂಕದ ಕೈತಲ್ದ ಸುದೆಬರಿತ ಮಾರ್ಗುಡು ಪೋವಂದಿತ್ತಿನ ಕಾರೊಂಜಿ ಒರಡ್ದೊರನೆ ನಂದಿನಿ ಸುದೆಬರಿಕ್ ಜಾರ್ದು ಸುದೆಕು ಬೂರ್ನ ಸಂಗತಿ ನಡತದಂಡ. ಕಾರಡಿತ್ತಿನ ಇರುವೆರು ಅದೃಷ್ಟೊಡು ಸುದೆಟ್ ನಿಂದದು ಬಚಾವಾತಿರು.
ರಾಷ್ಟ್ರೀಯ ರಾಜಮಾರ್ಗ ಅಜ್ಪತ್ತಾಜಿತ್ತ ಪಾವಂಜೆ ಸಂಕದ ಕೈತಲ್ದ ಸುದೆ ಬರಿತ ಮಾರ್ಗೊಡು ಸಂಚಾರ ಮಲ್ತೊಂದಿತ್ತಿನ ಕಾರು ಒರಡ್ದೊರನೆ ನಂದಿನಿ ಸುದೆ ಬರಿಕ್ ಜತ್ತದು ನೀರಿಡು ಮುರ್ಕುದುಂಡು. ಅಂಡ ಕಾರಡಿತ್ತಿನ ಇರ್ವೆರು ಅದೃಷ್ಟೊಡು ಬಚಾವಾತೆರು. ಅಂಗಾರೆ ಕಾಂಡೆ ಈ ಸಂಗತಿ ನಡತದುಂಡು. ಕೃಷ್ಣಾಪುರ ಕಾಟಿಪಳ್ಳದ ಅಶ್ರಫ್ ದೋಸ್ತಿನ ಒಟ್ಟುಗು ಪಾವಂಜೆ ಕೈತಲ್ದ ಅರಾಂದ್ ಪನ್ಪಿನ ಜಾಗೆಗ್ ಪೋದು ಪಿರಬನ್ನಗ ಕಾರು ಬರಿಕು ಒಂದುದು ನಂದಿನಿ ಸುದೆಕ್ ಜತ್ತದು ಮುರ್ಕುದನಗ ಅಶ್ರಫ್ ಬೊಕ್ಕ ದೋಸ್ತಿ ಕಾರಡ್ದು ಪಿದಾಯ್ ಬತ್ತದು ನೀಂದುದು ಪ್ರಾಣ ಒರಿತೊಂದೆರು. ಪೊಲೀಸರಿಗ್ ಮಾಹಿತಿ ಕೊರ್ದು ಸುರತ್ಕಲ್ ಟ್ರಾಫಿಕ್ ಪೊಲೀಸರು ಜಾಗೆಗ್ ಬತ್ತದು ಊರ್ದಕ್ಲಿನ ಸಾಯೋಡು ಕ್ರೇನ್ ಗಲಸದು ಕಾರನ್ನು ಸುದೆರ್ದು ಮಿತ್ತು ಒಯ್ತದಂಡು.
ಇಂಚಿಪ್ಪ ನಡತಿನ ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಮ ಪಂಚಾಯತ್ ಓಟುಡು ಗೆಂದಿದಿನ ಎಸ್ಡಿಪಿಐ ಪಕ್ಷದ ಸದಸ್ಯರಿಗೆ ಮೆಚ್ಚುಗೆ ಸಂದವನ ಕಾರ್ಯಕ್ರಮ ಕುಡ್ಲದ ಪುರಭವನಡ್ ನಡೆತಂಡು. ಪಕ್ಷದ ಜಿಲ್ಲಾ ಸಮಿತಿ ನಡಪಾಯಿನ ಕಾರ್ಯಕ್ರಮಟ್ಟು ಎಸ್ಡಿಪಿಐದ ರಾಷ್ಟ್ರೀಯ ಪ್ರಧಾನ ಕಾರ್ಯಂತಿರು ಅಬ್ದುಲ್ ಮಜೀದ್ ಪಾಲ್ದೆತ್ತೊಂಡಿರು.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಓಟುಡು ಗೆಂದಿನ ಎಸ್ಡಿಪಿಐ ಪಕ್ಷದ ಸದಸ್ಯರಿಗೆ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿದ ನಿಲೆಟ್ ಮೆಚ್ಚುಗೆ ಸಂದಾವನ ಕಾರ್ಯಕ್ರಮನು ಕುಡ್ಲದ ಪುರಭವನಡು ಅಟ್ಟಣೆ ಮಲ್ತದಿತ್ತೆರು.
ಎಸ್ಡಿಪಿಐ ಜಿಂದಾಬಾದ್. ಹಿಂದೂ ಮುಸ್ಲಿಂ ಏಕ್ ಹೈ, ಹಿಂದೂ ಮುಸ್ಲಿಂ ಏಕ್ ಹೈ, ಕಾಂಗ್ರೆಸ್ ಬಿಜೆಪಿ ದೋಸ್ತ್ ಹೈ. ಸೌಹಾರ್ದ ಇಲ್ಲಿ ಗೆದ್ದಿದೆ. ಜಿಂದಾಬಾದ್ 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 ಎಸ್ಡಿಪಿಐ ಜಿಂದಾಬಾದ್, ಎಸ್ಡಿಪಿಐ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಎಸ್ಡಿಪಿಐ ಜಿಂದಾಬಾದ್.
ಈ ಪೊರ್ತುಡು ಎಸ್ಡಿಪಿಐ ರಾಷ್ಟ್ರೀಯ ಪ್ರಧಾನ ಕಾರ್ಯಕರ್ತರು ಅಬ್ದುಲ್ ಮಜೀದ್ ಪಾತೆರ್ದು ಎಸ್ಡಿಪಿಐ ಪಕ್ಷದ ಬೇರೆ ಸಹಾಯೋಡು ಗೆಂದಿನ ಪ್ರತಿಯೊರಿಲ ಜನಕ್ಲೆನ ಕೈತಲ್ ಪೋದು ಅಕ್ಲೆನ ಸಮಸ್ಯೆಲೆಗು ಗುಮನ ಕೊರಡು, ಜನಕುಲು ನಿಕ್ಲೆನ ಬಾಕಿಲ್ಗು ಬರ್ಪುನಂಚ ಮಲ್ಪಡೆ, ಕೇಂದ್ರ ಬೊಕ್ಕ ರಾಜ್ಯ ಸರ್ಕಾರೊಡ್ದು ತಿಕ್ಕುನ ಮಾತಾ ಸೌಕರ್ಯನು ಅವು ಸಂದು ನಕ್ಲೆಗು ಮುಟ್ಟಾವುನ ಪ್ರಾಮಾಣಿಕ ಪ್ರಯತ್ನ ಮಲ್ಪೊಡು, ಪಕ್ಷ ಸಿದ್ಧಾಂತೊಗು ಎದುರುಂತಡೆ, ಭ್ರಷ್ಟಾಚಾರ ಮಲ್ಪಡೆ, ಒಂಜಿ ಎಲ್ಯ ಅಂಚಿನ ತಪ್ಪು ಮಲ್ತಂಡಲ ಕಠಿಣ ಕ್ರಮ ದೆತ್ತೊನೊಡು ಪಂದ್ ಅಬ್ದುಲ್ ಮಜೀದ್ ಪಂಡೆರು.
ಒಬ್ಬೊಬ್ಬ ಶಾಸಕನಿಗೆ ಐವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿಗೆ ಮಾರಾಟವಾದಂಥದ್ದು ಕರ್ನಾಟಕದ ಇತಿಹಾಸದ ಒಂದು ಕಪ್ಪು ಚುಕ್ಕೆ. ಈ ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ಅಡಿಯಲ್ಲಿ ಆಡಳಿತಕ್ಕೆ ಬಂದಂತಹ ಎರಡು ಪಕ್ಷಗಳನ್ನ ಎರಡು ಪಕ್ಷಗಳನ್ನ ಆಡಳಿತದಿಂದ ದೂರ.
ಪಕ್ಷದ ರಾಷ್ಟ್ರೀಯ ಕಾರ್ಯಂತೆರು ಅಲ್ಫಾನ್ಸೋ ಫ್ರಾಂಕೋ ಪಾತೆರ್ದು ಗ್ರಾಮ ಪಂಚಾಯತ್ ಓಟುಡು ಗೆಂದಿನ ಎಸ್ಡಿಪಿಐ ಅಭ್ಯರ್ಥಿಲು ಜನಕ್ಲೆನ ಕಷ್ಟ ತೆರೆದು ಜವಾಬ್ದಾರಿಕೆದ ಕೆಲಸ ಮಲ್ಪೊಡೊಂದು ಕೇಂಡೊಂಡೆರು. ಎಸ್ಡಿಪಿಐ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿದ ಪದಾಧಿಕಾರಿಲು ಕಾರ್ಯಕ್ರಮಡು ಪಾಲ್ದೆತೊಂಡೆರು.
ಹೆಜಮಾಡಿದ ಶಿವನಗರುಡು ಕುಸುಮ ಪನ್ಪಿನ ಪೊಂಜು ಸೋಮವಾರ ಗುವಿಲ್ಗಲಾಗಿದ್ದು ಜೀವದ ತೊನ್ನ ಸಂಗತಿ ನಡೆತದಂಡ. ಅರೆಗ್ ಅಜ್ಪತ್ತ ಮೂಜಿ ವರ್ಷ ಪ್ರಾಯ ಆದಿತ್ತಂಡ. ಕಂಡನಿ ತೀರ್ನೆಡ್ದ ಬೊಕ್ಕ ಬೇಜಾರಡಿತ್ತಿನ ಅರು ಅವೇ ಕಾರಣೋಡು ಜೀವದ ತೊಂದರೆಂದು ಸಂಶಯ ಉಂಡಾತಂಡ.
ಹೆಜಮಾಡಿ ಶಿವನಗರುಡು ಅಶ್ಪತ್ ಮೂಜಿ ವರ್ಷ ಪ್ರಾಯದ ಕುಸುಮ ಪನ್ಪುನಾರು ಗುವೆಲ್ಗಲಾಕಿದ ಜೂವದ ತುಂದೆರು. ಸೋಮವಾರ ಕಾಂಡೆ ಪತ್ತೊಂಜಿ ಗಂಟೆಡ್ದು ಆರು ತೋಚಂದೆ ಆದಿತ್ತೆರು. ರಾತ್ರಿ ಬುಟ್ಟಲ ಇಲ್ಲಲ್ದಕಲ ನಾಡುಂಡಲ ದಾನೆ ಆತಿರಂದೆ ಗೊತ್ತಾದ ಜಾಂಡ್. ಅಂಗಾರೆ ಕಾಂಡೆ ಕೂಡ ನಾಡಿನಗ ಇಲ್ಲಲ್ದ ಗುವೆಲ್ಡ್ ಪುಣ ತೋಚಿದಂಡು. ಜೋಕುಲ್ ದಾಂತಿನ ಕುಸುಮ ಕಂಡನಿ ತೀರ್ನೆಡ್ದು ಬೊಕ್ಕ ಮನಸ್ಸು ಸರಿ ಇಚ್ಚಂದೆ ನರ್ಗದು ಪೋತೆರಂದು ತೆರೆದು ಬೈದಂಡು. ಯಾನೆ ಜೀವದ ತುನೆರೆ ಯಾನೆ ಕಾರಣ ಪನ್ಪುನ ಡೆತ್ ನೋಟ್ ತೆಕ್ಕದಂಡು. ಮಾನಸಿಕವಾದ ಬೇಜಾರಾದ ಜೀವದ ತೊಂದೆರಂದು ಸಂಶಯ ಉಂಡಾತಂಡು. ಪಡ್ಬಿದ್ರೆ ಪೊಲೀಸ್ ಸ್ಟೇಷನ್ ಕೇಸ್ ಪಾರ್ದಿತ್ತದು ತನಿಖೆ ದುಂಬರಿದಂಡು.
ಇಂಚಿಪ್ಪ ಸುರತ್ಕಲ್ ಕೈತಲ್ದ ಸಸಿಬಿತ್ಲು ಕೆರಿಬಿಯನ್ ಸಿ ಹೋಮ್ ಕೈತಲ್ ಕಂಡನಿ ಬುಡಿದಿ ಬೊಕ್ಕ ಮೂವೇರ್ ಜೋಕುಲು ನೀರ್ಡ್ ಮುರ್ಕನಗ ಓಡೋಡಿತ್ತಿನ ಜವನೆರು ಬಚಾವ್ ಮಲ್ಪರೆ ಪ್ರಯತ್ನ ನಡಪಾದಿತ್ತೆರು. ಅಪಗ ಮೂವೇರು ಜೋಕ್ಲೆನ್ ಬೊಕ್ಕ ಪೊಂಜೋನು ಬಚಾವ್ ಮಲ್ಪರೆ ಸಾಧ್ಯ ಆತಂಡು. ಆಂಡ ಜೋಕ್ಲೆನ್ ನೀರ್ಡ್ ಪತೊಂದಿತ್ತಿನ ಕಡಪದ ಜಯರಾಮಗೌಡ ನೀರ್ಡ್ ಮುರ್ಕುದು ಜೀವ ಕಳೆ ಬಂದೇರು.
ಡಿಸೆಂಬರ್ ಮುಪ್ಪತ್ತೊಂಜಿ ಪರವರ್ಷದ ಅಕೇರಿದ ದಿನ ಮೂವೆರ್ ಜೋಕ್ಲು ಬೊಕ್ಕ ಅಪ್ಪೆ ಅಮ್ಮೆ ಸುರತ್ಕಲ್ ಸಸಿಬಿತ್ಲು ಕೈತಲ್ದ ಕೆರೇಬಿಯನ್ ಸಿ ಹೋಮ್ ರೆಸಾರ್ಟ್ ಕೈತಲ್ ನೀರುಡು ಮುರ್ಕುನೇನು ಓಡೋಡು ಇತ್ತಿನ ಜವನೆರ್ ತೂತೆರ್. ಅಕುಲು ತುರ್ತುಗು ಬತ್ತದು ಮೂವೆರ್ ಜೋಕ್ಲೆನ್ ಬೊಕ್ಕ ಪೊಂಜೋನ್ ಬಚಾವ್ ಮಲ್ತದೆರ್. ಆಂಡ ಜೋಕ್ಲೆನ್ ನೀರುಡು ಪತ್ತೊಂದಿತ್ತಿನ ಕಡಬ ಮೂಲದ ಜಯರಾಮ್ ಗೌಡ ಪನ್ಪಿನಾರ್ ನೀರುಡು ಮುರ್ಕುದು ಜೀವ ಕಳೆವೊಂದೆರ್. ಮೂವೆರ್ ಜೋಕ್ಲೆನ್ ಬೊಕ್ಕ ಪೊಂಜೋನ್ ಬಚಾವ್ ಮಲ್ತಿನೇನ್ ಜವನೆರ್ ಕಷ್ಟುಡು ಜಯರಾಮ್ ಗೌಡ್ರೇನ್ ನೀರುಡ್ದು ಮಿತ್ತು ಒಯ್ತು ಪಾಡ್ದೆರ್. ಆಂಡ ಅಪಗನೆ ಅರ್ನ ಜೀವ ಪೋದಿತ್ತುಂಡು. ಸಸಿಬಿತ್ಲು ಕೆರೆಬಿಯನ್ ಸಿ ಹೋಮ್ ರೆಸಾರ್ಟ್ ಕೈತಲ್ ಸುದೆ ಕಡಲನ್ ಸೇರುನ ಜಾಗೆಡ್ ಜಯರಾಮ್ ಗೌಡ್ರೇನ ಕುಟುಂಬ ನೀರ್ಗ್ ಜೈದುಂಡು. ಸರ್ಫರ್ ಕ್ಲಬ್ದ ಶ್ಯಾಮ್ ಪನ್ಪುನಾರ್ ನಾಲ್ವೆರೆನ್ ರಕ್ಷಣೆ ಮಲ್ತದೆರ್.
ಒಡಿಪು ತಾಲೂಕುದ ಬೆಳ್ಳಂಪಳ್ಳಿ ಕೈತಲು ಸುಮಾರು ಪತ್ತು ಅಡಿ ಉದ್ದದ ಪೆರ್ಮರಿ ಒಂಜೇನು ಪತ್ತದು ಕಾಡುಗು ಬಿಡ್ತೇರು. ರಾತ್ರದ ಪೊರ್ತು ಸುನಿಲ್ ಪನ್ಪನಾರ ದೋಸ್ತಿನೆಲ್ಲಡೆ ಪೋನಗ ಪೆರ್ಮರಿ ತೋಜಿದಂಡು. ಪ್ರತೀಕ್ ಪೊಕ ರಿತಿಕ್ ಪನ್ಪನ ಇರುವೇರು ಉಚ್ಚು ಪತ್ತುನ ಬಿಡ್ಸೇರು ಪೆರ್ಮರಿನ ಪತ್ತದು ಕೊಡ್ತೇರು. ಒಡಿಪು ತಾಲೂಕುದ ಬೆಳ್ಳಂಪಳ್ಳಿ ಕೈತಲು ಸುಮಾರು ಪತ್ತು ಅಡಿ ಉದ್ದದ ಪೆರ್ಮರಿನ್ ಪತ್ತದು ಕಾಡುಗು ಬಿಡಿಯರು. ರಾತ್ರಿದ ಪೊರ್ತು ಸುನಿಲ್ ಪನ್ಪನಾರ ದೋಸ್ತಲೆನೆಲ್ಲಡೆ ಪೋನಗ ಪೆರ್ಮರಿ ತೋಜಿದಂಡು. ಪರಿಸರದ ಜನಕುಲು ಪೆರ್ಮರಿನ್ ತೂತೇರು. ಅಪಗನೆ ಉಚ್ಚು ಪತ್ತುನ ಬಿಡ್ಸೆರಾಯಿನ ಪ್ರತೀಕ್ ಪೊಕ್ಕ ರಿತಿಕ್ ಪನ್ಪನ ಇರುವೆರೆಗು ಫೋನ್ ಮಲ್ದೇರು. ಅಕ್ಲು ತುರ್ತುಡು ಜಾಗೆಗು ಬತ್ತದ ಪೆರ್ಮರಿನ್ ಪತ್ತದೇರು. ಪೆರ್ಮರಿನ ಮಾತೆರ್ಲ ಸೇರ್ದು ಕಾಡು ಪ್ರದೇಶಕ್ಕೂ ಬಿಡಿಯರು. ಪ್ರಾಯದಂಗಿದಿನ ಮೀನುಗಾರ ಪೊಂಜೋನಕ್ಲು ಮಲ್ಪೆ ಬಂದರ್ದ ಕೈತಲು ಮೀನು ನುಂಗಾದ ಮಾರೊಂದುಲ್ಲೇರು. ಅಂಡ ಇಂಚಿಪದ ಕೆಲವು ತಿಂಗೊಲ್ಲಿಡ್ದು ಗೋನಿಲೆಡು ಕಟ್ಟಿದಿನ ಮೀನು ಕಂಡದು ಪೋವೊಂದುಂಡು. ಅವಿನೇ ನಂಬುದು ಇತ್ತಿನ ಪೊಂಜೊಲೆಗ್ ಭಾರಿ ಕಷ್ಟ ಆತಂಡು. ಇತ್ತೆ ಆ ಬಗೆಟ್ ಒಂಜಿ ವರದಿ. ಅರೆಗಾಲುಡು ಬಾರಿ ದೊಂಬುದ ಪೊರ್ತುಡು ಪಜ್ಜೆ ಮೀನು ನುಂಗವನ ಕೆಲಸ ನಡಪುಂಡು. ಪ್ರಾಯ ದಂಗದಿನ ಮೀನುಗಾರ ಪೊಂಜೋನಕ್ಲು ಬದುಕು ಸಾಗಯರೆ ಪಜ್ಜೆ ಮೀನು ನುಂಗಾದ ಮಾರುನ ಕೆಲಸ ಮಲ್ಪುವೇರು. ಮಲ್ಪೆ ಬಂದರ್ದ ಕೈತಲು ಪೊಂಜೋನಕ್ಲು ಮೀನು ನುಂಗಾದ ಗೋನ್ಲೆಡ್ ಕಟದಿಂಡ ಕರಿನ ಕೆಲವು ತಿಂಗಳು ದಿಂಚ ಮೀನುಲಿನ ಕಂಡದು ಕೊನೊಂದುಲ್ಲೇರು. ಏತೋ ಸರ್ತಿ ಪೊಲೀಸರಿಗೆ ದೂರು ಕೊಡ್ತೇರು. ಆಂಡ ಕಲ್ವಿರು ತಿಕ್ಕದಿಜೇರು. ಕಂಡು ನಕ್ಲು ಏರಂದಾತಜಿ. ಅಕ್ಕಿರಿಗಾಂಡಲ ಕಲ್ವೆಯರೆಂದು ನಾಡಪತ್ತಿದರು. ತಮಿಳುನಾಡು ಮೂಲದ ರಮಾನಾಥ ಪನ್ಪುನಾಯೆ ಮೀನು ಕಂಡೊಂದು ಪುನಾಯೆಂದು ತಿರಿದು ಬೈದಂಡು. ಮೀನು ನುಂಗವನ ಜಾಗಿಗ ರಿಕ್ಷೋಡ್ ಬತ್ತಿನ ಒರಿ ಜವನೆ ಎನ್ನಡುವಂತೆ ನುಂಗಿಲ್ ಮೀನುಂಡು ಎಂಕ್ ಕಾಸ್ ಕೊರ್ಲೆ ನಿಖಲ್ ಮೀನ್ ಮಾರ್ನಗ ಇಂದೆಲ್ಲ ಮಾರ್ಲೆಂದು ಪಂತೆ. ರಿಕ್ಷೋಡಿತ್ತಿನ ಗೋಣಿ ತುನಗವಲು ಮಲ್ಪೆ ಬಂದರ್ದ ಪೊಂಜೋಲೆನ ನುಂಗಿಲ್ ಮೀನ್ದ ಗೋಣಿಂದು ಗೊತ್ತಾತಂಡು. ಸಂಶಯ.
ಗೋಣಿ ಗಿರ್ಪನಗ ಐಟ್ ಕಾಕಜಿಡು ಬರೆದ ದಿನ ಪುದರಿತ್ತಂಡ. ಆ ಮೀನು ಏರಿಗಂದು ಪೊಂಜೋನಕ್ಲು ಕಾಕಜಿಡು ಬರೆದು ಗೋಣಿದ ಉಲೈದಿತ್ತಿರ. ಕಲ್ವೆ ಸುಲಭಡು ತಿಕಲ್ದು ಬುಡ್ದೆ. ರಿಕ್ಷಾ ಡ್ರೈವರಿಗೆ ರಡ್ಡು ಪೆಟ್ಟುಪಾಡ್ನಗಾಯೆ ಬಾಯಿ ಬಿಡ್ದೆ. ತಾನು ಕಲ್ವೆ ಅತ್ತು ತಮಿಳ್ನಾಡು ಮೂಲದ ರಮನಾಥ ಪನ್ಪುನೆ ಕೊರ್ತಿನ ಮೀನಂದಾಯ ತಿರಿಪಾದೆ. ಪೊಂಜೋನಕ್ಲು ಮೀನುಗಾರರು ಒಂಜಿ ಕಿನನಾಡದು ಬಲ ಎಣ್ಣೆ ಪಾಡ್ಗಾಂದು ರಮನಾಥನ ಜಾಗೆಗೆ ಬರಿಯರೆ ರಿಕ್ಷಾದಾಡನೆ ಲೆಪುಡಾದೆರ. ಅಂಚ ಲೆಪುಡಾದ ಕಲ್ವನ ಸುಲಭಡು ಪೊಲೀಸರಿಗೆ ಒಪ್ಸಾದೆರ. ಎಂಕ್ಲಿಡ್ದು ಕಂಡಿದಿನ ಮೀನ್ ಬೊಕ್ಕ ಕಲ್ವೆ ಕಂಡಿದಿನ ಜಾಗೆಗೆ ಬರಡೊಂದು ಕಲ್ಕುಡ ಬೊಕ್ಕ ಕೊರಕಜ್ಜಗ ಪರಕೆ ಪಂತಾಂದು ಪೊಂಜವರ್ತಿ ತೆರಿಪಾದೆರ.
ಯಾನ್ ಮತ್ತು ಒಣ ಮೀನು ವ್ಯಾಪಾರ ಮಲ್ತೊಂದುಪ್ಪುನು ಸುಮಾರು ವರ್ಷೊಡಿಂಚಿ. ಅಂಚ ಒಣ ಮೀನು ವ್ಯಾಪಾರ ಮಲ್ತೊಂದುಪ್ಪುನು ಎನ್ನ ಮುರಣಿ ಸೆಡ್ಡಿಡ್ದಿತ್ತಿನ ಪದ್ನಾಲ್ ಚೀಲ ನುಂಗೆಲ್ ಒಣ ಮೀನನ್ನು ಕನ್ನೊಂದು ಪೋಯೆರ್. ಅಂಚ ಎಂಕುಲು ದೇವೆರೆನೆ ನಂಬೊಂದುಪ್ಪುನು. ಯಾನ್ ದೇವೆರ್ನ ಜಾಗಡ್ಲ ದೂರು ಕೊರಿಯೆ. ಬೊಕ ಎನ್ನ ಆ ದೇವೆರ್ನ ಜಾಗಡ್ ದೂರು ಕೊರ್ಕೆನೆ ಎನ್ನ ನುಂಗೆಲ್ ಮೀನು ಅಡೆಗೆ ಕನ್ ಬರ್ಪುಂಡು ಪಂಡೆರ್. ಎನ್ನ ಜಾಗಗೆ ಆ ಮೀನು ಬತ್ತುಂಡು. ಬೊಕ ಎಂಕುಲು ಐಟ್ ದುಂಬು ಪೊಲೀಸ್ ಕಂಪ್ಲೇಂಟ್ ಮಲ್ತ. ಪೊಲೀಸ್ ದಗಲ್ಡ ಎಂಕಲ್ಡ ದಾಲ ಎಂಕಲೆಗ್ ದಾಲ ಸಹಕಾರ ಆತುಜಿ.
ನುಂಗೆಲ್ ಮೀನ್ ಮಾರ್ನ ಪೊಂಜು ಈ ಬಗ್ಗಿಟ್ಟು ಪಾತಿರ್ತೀರ. ಮಾರ್ಕೆಟ್ದ ವ್ಯವಸ್ಥೆ ಸರಿ ಇಜ್ಜಿ, ಸಿಸಿ ಕ್ಯಾಮೆರಾ ಪಾಡೋಡು ಪೊಂಜೋನಕ್ಲು ಒತ್ತಾಯ ಮಲ್ತದ ದಾಲ ವ್ಯವಸ್ಥೆ ದಾಂತಿ ನೆಡ್ದವರ ಕಂಡುಲೆಗ್ ಎಡ್ಡೆ ಆತನಂದು ದೂರ್ದೇರ. ಮೀನುಗಾರ ಪೊಂಜುವರ್ತಿ ದಾನೆ ಪನ್ಪೆರ್ಕೇನ್ಲೆ.
ನಮಗೆ ಇಷ್ಟ ತನಕ ಅಷ್ಟು ಮೀನು ಹೋಗಲಿಲ್ಲ. ಈ ಸಲ ತುಂಬ ಮೀನು ಹೋಗಿದೆ, ತುಂಬ ಮಂದಿದ್ದು ಹೋಗಿದೆ. ಅದಕ್ಕೆ ನಾವು ಮೀನು ಹೋದ ಹೋದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೇವೆ. ನಮಗೆ ಪೊಲೀಸ್ನವರದ್ದು ಎಂಥ ಸಹಾಯ ಇಲ್ಲ. ಮತ್ತು ನಮಗೆ ನಮ್ಮ ಮೀನು ತಗೊಂಡೋದವರು ನಮ್ಮ ಜಾಗಕ್ಕೆ ಬಂದು ನಮಗೆ ಮೀನು ರೇಟ್ ಮಾಡಿದ್ದಾರೆ. ಅದು ಆಗ ನಾವು ನಮ್ಮ ಮೀನು ಗುರುತು ಹಿಡಿದು ನಾವು ಪೊಲೀಸ್ ಪೊಲೀಸ್ನವರಿಗೆ ಕಳ್ಳನನ್ನು ಒಪ್ಪಿಸ್ ಒಪ್ಪಿಸಿದ್ದೇವೆ. ಮತ್ತು ನಮಗೆ ನಮ್ಮ ಜಾಗಕ್ಕೆ ಲೈಟ್ ಇಲ್ಲ, ಸಿ ಸಿ ಕ್ಯಾಮರಾ ಇಲ್ಲ. ನಮಗೆಲ್ಲ ಸರ್ಕಾರದಿಂದ ಸಹಕಾರ ಬೇಕು. C C camera C C camera ಮತ್ತು ಲೈಟ್ ಬೇಕು ನಮಗೆ.
ಪ್ರಾಯದ ಪುಂಜೋನಕ್ಲು ಕಷ್ಟುಡು ಬೆಂದದು ಬದುಕು ಸಾಗೋಂದು ಪನಗ ಇಂಚ ಕಣ್ಣಂಡ ಕಲ್ವೆ ಬರ್ಕತವಯ ಪನ್ಪುನೆಕ್ ಒಂದೊಂಜಿ ಸಾಕ್ಷಿ ಆತಂಡ. ದೈವಲೆನ ಕಾರಣಿಕಲ ಲಕ್ಕದ ತೋಜಿದಂಡ. ಇತ್ತ ಕುಡರೆನಿತ ಮಲ್ಲ ಸುದ್ದಿಲು. ಕೇರಳದ ಕೊಚ್ಚಿರ್ದು ಕುಡ್ಲಗ್ ನೈಸರ್ಗಿಕ ಅನಿಲ ಸಾಗವನ ಪೈಪ್ಲೈನ್ ಲೋಕಾರ್ಪಣೆ. ಒಂದು ಕೇರಳ ಬೊಕ್ಕ ಕರ್ನಾಟಕದ ಜನಕ್ಲೆಗ್ ಮಹತ್ವದ ದಿನ. ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮಹಾಕಲಿ ಮಗದೇಂದ್ರ ಆಟುಡು ಮಾಗದ ವೇಷುಡಿತಿನ ಸಾಧು ಕೊಟ್ಟಾರಿಯರೆಗ್ ಹೃದಯಾಘಾತ. ರಂಗಸ್ಥಳೊಟ್ಟೆ ತೀರ್ನ ಮಂದರ್ತಿ ಮೇಳದ ಪ್ರಧಾನ ವೇಷಧಾರ. ಗ್ರಾಮ ಪಂಚಾಯತ್ ಓಟುಡು ಗೆದ್ದಿದಿನ ಎಸ್ಡಿಪಿಐ ಪಕ್ಷದ ಸದಸ್ಯರಿಗೆ ಪಕ್ಷದ್ದು ಕುಡ್ಲಡು ಮೆಚ್ಚಿಗೆ ಸಂದಾಯಿತ. ಭ್ರಷ್ಟಾಚಾರ ಮಲ್ಪಡೆ, ತಪ್ಪು ಮಲ್ತಂಡ ಕಠಿಣ ಕ್ರಮ. ಅಬ್ದುಲ್ ಮಜೀದ್.
ಮಲ್ಪೆ ಬಂದಲ್ ಕೈತಲ್ ಮೀನು ನುಂಗಾದು ಮಾರಂದುಪ್ಪುನ ಪೊಂಜೊಲೆಗ್ ಕಲ್ವೆರೆಡ್ದು ಭಾರಿ ಕಷ್ಟ. ಗೋಣಿ ಗೋಣಿ ಮೀನು ಕಂಡದು ಸುಲಭಡು ತಿಕಲ್ದು ಬುರ್ನ ಕಲ್ವೆ ಒಂಜಿ ವರದಿ. ಇಡಗಿನಿತ ನಮ್ಮ ಕುಡ್ಲ ತುಳು ವಾರ್ತೆಲು ಮುಗಿಣ. ನನ್ನೆಲ್ಲ ಈತೆ ಪುರ್ತುಗು ನಮ್ಮ ಕುಡ್ಲ ತುಳು ವಾರ್ತೆಲು ಸೊಲ್ಮೆಲು.